ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ, ಸದ್ಗುರುಗಳಾದ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರ ಚರಣಕಮಲಗಳನ್ನು ಸ್ಮರಣೆ ಮಾಡಿಕೊಂಡು, ಪರಮ ಪೂಜ್ಯರಾದ ಗುರುಬಸವ ಪಟ್ಟದ್ದೇವರಿಗೂ ಮತ್ತು ಇವತ್ತಿನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಮತ್ತು ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರುವಂಥ ಈಶ್ವರ್ ಖಂಡ್ರೆ ಅವರಿಗೂ, ಪ್ರಕಾಶ್ ಖಂಡ್ರೆ ಅವರಿಗೂ, ನಮ್ಮ ಬಾಬು ವಾಲಿಯವರಿಗೂ ಮತ್ತು ಶಿವಾನಂದ ಯವತ್ಪುರಿಯವರು, ನಮ್ಮ ಅಶೋಕ್ ಚಂದ್ರೆಯವರು, ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪೂಜ್ಯ ಸ್ವಾಮೀಜಿಯವರು, ಮಾತಾಜಿಯವರು, ಇಲ್ಲಿ ಆಗಮಿಸಿರುವಂಥ ಎಲ್ಲ ಶರಣ ಬಳಗಕ್ಕೆ ಶರಣು ಶರಣಾರ್ಥಿಗಳು, ಸರ್ವರಿಗೂ ಶರಣು ಶರಣ.
ಉಪಾಧ್ಯಕ್ಷ,
ಬಂಧುಗಳೇ, ನಾನಿಲ್ಲಿ ಮಾತಾಡಲಿಕ್ಕೆ ಏನೂ ಆಸ್ಪದ ಇಲ್ಲ. ನಾನು ನಮ್ಮದೇ ಆದಂಥದ್ದು ಇದು ಅಮೃತ ಮಹೋತ್ಸವ ಬೇಡ ಬೇಡ ಅಂತ ನಾನು ಹೋದ ಎಪ್ ಆಗಸ್ಟ್ ಇಪ್ಪತ್ತೈದು ಆಗಸ್ಟ್ದಿಂದ ಹೇಳ್ಕೊತಾ ಬರ್ತಿದ್ದೆ ನಮ್ಮ ಪಟ್ಟದೇವರಿಗೆ. ನಮ್ಮದೆಲ್ಲ ನಮಗೊಂದು ಸಂತೋಷ ಏನದ ಅಂದ್ರೆ, ನಾವು ಏನಾರ ಅಲ್ಪ ಸ್ವಲ್ಪ ಸೇವೆ ಮಾಡಿದ್ರೆ ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಸಮರ್ಥ ಉತ್ತರಾಧಿಕಾರಿ ಗುರುಬಸವ ಪಟ್ಟದೇವರು ಸಿಕ್ಕಾರಲ್ಲ, ಅದೇ ನನಗೆ ಅತ್ಯಂತ ಸಂತೋಷದ ಸಂಗತಿ. ಬಾಲ್ಯದಿಂದಲೂ ಹತ್ತು ಹನ್ನೊಂದು ವರ್ಷ ವಯಸ್ಸಿದ್ದಾಗ ಅವ್ರು ನಮ್ಮ ಜೊತೆ ಇಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಬಂದು ಆ ಊರಿಗೆ ಅಲ್ಲಿ ಜಗಳ ದಿನ ಒಂದು ಜಗಳ ತರ್ತೀರಂತ ಮನೆಗೆ, ದಿನ ಒಬ್ರಿಗೆ ಹೊಡೆಯೋದು, ಹಾಂ ಹಾಂ
ಕರೆಕ್ಟ್ ಕರೆಕ್ಟ್. ಚಲೋ ಇದ್ರೆ ನಂಗೆ ಇಲ್ಲ ಅದಕ್ಕೆ ತರ್ತೀರಿ.
ಚ ದಿನ ಒಬ್ಬೊಬ್ಬರಿಗೆ ಜಗಳ ತಂದು ಅವ್ರ ಮನೆಗೆ ಬರ್ತೀರಂತ. ಅವ್ರ ತಾಯಿ ಬಂದು, ಯಪ್ಪರೇ ಇವ ದಿನ ಒಬ್ಬೊಬ್ರು ಜಗಳ ತರ್ಲತ್ತನ ಸಾಕಾಗ್ಯದ, ನಿಮ್ಮ ಮನೆ ಮಠದಾಗ ಇಟ್ಕೊಂಡು ನೀವು ಸುದ್ದಿ ಮಾಡಿರಿ ಅಂದರು. ಆಯಿತು ಅಂತಂದ್ವಿ. ಅವರಿಗೆ ವಿದ್ಯಾಭ್ಯಾಸಗಿಂತಲೂ ಸೇವೆ ಎಲ್ಲಿ ಬಹಳ ತೃಪ್ತಿ, ಆನಂದ. ಅದಕ್ಕೆ ಆ ಕಡೆ ವಿದ್ಯಾಭ್ಯಾಸ ಮಾಡ್ತಾ ಮಾಡ್ತಾನೆ, ಈ ಕಡೆ ಸೇವೆ ಮಾಡ್ತಾ ಮಾಡ್ತಾನೆ ಎಲ್ಲನೂ ನಮ್ಮ ಜೊತೆ ಪೂಜಾ ಸೇವೆ ಮಾಡ್ತಾ ಭಾಳ ಚುರುಕು ಬುದ್ಧಿ, ಭಾಳ ಮುಂದಾಲೋಚನೆ ಇವೆಲ್ಲ ಇದ್ದು. ನಾವು ಅನುಷ್ಠಾನ ಕುಂತಾಗ ನನಗೆ ಬಾಲ್ಯದಿಂದಲೂ ಓದೋ ಚಟ ಭಾಳ, ಓದ್ತಿದ್ದೆ ಭಾಳ.
ಬರೆದಿ ಬರೀತಿದ್ದಿಲ್ಲ, ಏನು ಲೇಖನ ಪುಸ್ತಕ ಬರೀತಿದ್ದಿಲ್ಲ, ಬರೇ ಓದ್ತಿದ್ದೆ. ಇವ್ರು ಅವಾಗ ಒಂದು ಎಂಟನೇ ಒಂಬತ್ತನೇ ಇದ್ದಿರಬೇಕು, ಅವರು ಸೇವಾ ಮಾಡ್ತಿದ್ರು. ಯಾವಾಗಲೂ ನೀವು ಓದ್ಕೋತಾ ಕೂಡ್ತೀರಿ, ಮಂದಿ ಸ್ವಲ್ಪ ಓದಿ ಭಾಳ ಬರೀತಾವ, ನೀವು ಮುಂಜಾನೆ ಸಂಜೆ ತನಕ ಓದ್ತೀರಿ, ಏನೂ ಬರದೇ ಇಲ್ಲ ನೀವು ಅಂದರು. ಅದಕ್ಕೆ ನನಗೆ ಅವಾಗ ರೇ ಬರಿಬೇಕಲ್ಲ ಅಂತ ತಿಳ್ಕೊಂಡು ನಾನು ಹೊಸ ಆಲೋಚನೆ ಮಾಡಿ ಇವತ್ತು ನಲ್ವತ್ತು ಪುಸ್ತಕ ಬರ್ಲಕ್ಕೂ ಅದಕ್ಕೆ ಗುರುಬಸವ ಪಟ್ಟದೇವರೇ ಅದಕ್ಕೆ ಕಾರಣ ಅಂತ ಹೇಳಿದ್ರೆ ತಪ್ಪಲ್ಲ ಅಂತ ಅನ್ನಿಸ್ತದೆ. ಅಂದರೆ ನಮ್ಮ ದೇಹ ಎರಡು ಕಾಣತ್ತವ, ಆದ್ರೆ ನಮ್ಮ ಮನಸ್ಸು ಭಾವ ಎಲ್ಲ ಒಂದೇ ಅದ ಅಂತ ಹೇಳಿಕಿ ಈ ಸಂದರ್ಭದಲ್ಲಿ ನಾನು ಭಾಳ ಸಂತೋಷವನ್ನು ವ್ಯಕ್ತ ಮಾಡ್ತಾ, ಇವತ್ತು ಏನೂ ಹೇಳಂಥ ವಿಷಯ ಇಲ್ಲ. ನಾನು ಗುರುಗಳಿಗೆ ಒಂದು ಮಾತು ಹೇಳಿದ್ದೆ, ನಾವೇನು ಮಾಡಬೇಕು, ನನ್ನ ಕೈಲಾದಷ್ಟು ಅದು ಚನ್ನಬಸವ ಪಟ್ಟದೇವರ ಆಶೀರ್ವಾದ ಶಕ್ತಿ. ನಮ್ಮ ಬಂಡವಾಳ ಏನೂ ಇರಲಿಲ್ಲ, ನಮ್ಮ ಬಂಡವಾಳನೇ ಏನು ಅಂದ್ರೆ ಬಸವಣ್ಣನ ಕರುಣೆ, ಚನ್ನಬಸವ ಪಟ್ಟದೇವರ ಆಶೀರ್ವಾದ, ಇವೆರಡನೇ ನಾವು ಇಟ್ಕೊಂಡು ಬಂದಿದ್ವಿ. ಅದು ನಮ್ಗೆ ರಕ್ಷಾ ಕವಚ ಆಗ್ಯದ. ಈಗ ಮುಂದೆ ನಮ್ಮ ಗುರಿ ಏನಂದ್ರೆ, ಈಗ ಅನುಭವ ಮಂಟಪದಲ್ಲಿ ದೊಡ್ಡ ಆಗಿ ಅದೊಂದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕೇಂದ್ರ ಆಗ್ಲತ್ತದ. ಅಲ್ಲಿ ಬಂದವರಿಗೆಲ್ಲ ಯಥೇಚ್ಛವಾಗಿ ಚಂದ ಪ್ರಸಾದ ಸಿಗಬೇಕು ಅನ್ನೋದು ಒಂದು ಆಸೆ ಉಳ್ದದ್ರಿ. ಅಮೃತ ಮಹೋತ್ಸವಕ್ಕಿಂತ ಅದು ನೀವು ಮಾಡ್ರಿ ಅಂತ ನಾನು ಒಂದು ವರ್ಷದಿಂದ ಹೇಳ್ತಾನೆ ಇದ್ದೆ. ಅವಾಗ ಅವರು ಅದನ್ನು ನಾವೇ ಮನೆ ಮನೆಗೆ ಹೋಗ್ತೀವಂದ್ರೆ ನೀವು ಹಂಗೆ ಹೋಗ್ಬಾರ್ದು, ನಾವು ಹಂಗೆ ಹಂಗೆ ಹೋಗ್ಬಾರ್ದು ಅಂತಂತಾರೆ. ಆದರೆ ಅವ್ರು ಮಾಡ್ರಿ ಅಂತ ಹೇಳಿದಾಗ ಮಾಡ್ತೀನಿ ಮಾಡ್ತೀನಿ ಅಂತಂತ ಇದ್ದಾರೆ. ಅದಕ್ಕೆ ನನಗೆ ಅನ್ನಿಸ್ತದೆ, ನಾವು ಒಂದು ಮುನ್ನೂರ ಅರವತ್ತೈದು ಲಿಸ್ಟ್ ಮಾಡ್ತಾಯಿದ್ದೀವಿ. ಆ ಮುನ್ನೂರ ಅರವತ್ತೈದು ಒಂದೊಂದು ಲಕ್ಷ ರೂಪಾಯಿ ಒಬ್ಬರ ಹೆಸ್ರ ಮೇಲೆ ದಾಸೋಹ ಕೊಟ್ರೆ, ಮುನ್ನೂರ ಅರವತ್ತೈದು ಒಬ್ಬರ ಹೆಸ್ರ ಮೇಲೆ ಒಂದು ದಿನ ಅವ್ರ ನೆನಪಿಗಾಗಿ ದಾಸೋಹ ಮಾಡ್ಬೇಕಂತ ಅನ್ನುವಂಥ ಅಪೇಕ್ಷೆ ಅದ.
ಒಂದೇ ಸರ್ತಿ ಕೊಡು.
ಒಂದೇ ಸಲ ಕೊಡೋದು, ವರ್ಷಕ್ಕೊಮ್ಮೆ ಕೊಡೋದಿಲ್ಲ, ಒಂದು ಸಲ ಕೊಟ್ಟರೆ ಸಾಕು. ಅವ್ರ ಹೆಸ್ರ ಮೇಲೆ ನಿರಂತರವಾಗಿ ನಡೀತದ. ಅದು ಒಂದು ಇಚ್ಛೆ ಅದ ಅಂತ ನಾನು ಅದೇ ಮಾಡಿರಿ, ಅಮೃತ ಮಹೋತ್ಸವ ಬೇಡ ಅಂತ ನಾನು ಹೇಳಿದೆ. ಆದ್ರೆ ಜನ ನನಗೆ ಇದು ಆಯ್ತದ, ನಾವು ಮಾಡೇ ಮಾಡ್ತೀವಿ, ನೀವು ಒಪ್ಪಿಗೆ ಕೊಡ್ರಿ ಕೊಡ್ರಿ ಅಂತ ಆರು ತಿಂಗಳ ತನಕ ಸುಮ್ಮ ಕುಂತು ಈಗ ಇಪ್ಪತ್ತೈದು ಅಂದ್ರೆ ಒಂದು ತಿಂಗಳು ಉಳ್ದದ. ಈಗ ಸುಗ್ಗಿ ಎಬ್ಸ್ಯಾರ ಅವರು.
ಈಗ ಇದು ಜು ಇದು ಯಾವ ತಿಂಗಳದ? ಇದು ಜುಲೈ ಅದ. ಈ ಮುಂದಿನ ತಿಂಗಳೇ ಇಪ್ಪತ್ತೈದು ಆಗಸ್ಟ್. ಅದಕ್ಕೆ ಏನೇ ಇರಲಿ, ಈಗ ನಾವು ಹೆಂಗಿದ್ದೀವಿ ಅಂದ್ರೆ L K G U K G ಮಕ್ಕಳು ಹೆಂಗಿರ್ತಾರಲ್ಲ ಹಂಗೆ ಆರಾಮಾಗಿದ್ದೀವಿ, ಸಂತೋಷವಾಗಿದ್ದೀವಿ. ಅದಕ್ಕೆ ಅವ್ರು ಸಂತೋಷವಾಗಿಟ್ಟಾರ. ನೀವು ಎಲ್ಲ ಅವರಿಗೆ ಒಳ್ಳೆ ರೀತಿಯಿಂದ ಸಹಕಾರ ಕಾರ್ಯ ಮಾಡ್ತಾಯಿದ್ದಾರೆ, ಒಳ್ಳೆ ರೀತಿಯಿಂದ ಮಾಡ್ತಾಯಿದ್ದಾರೆ. ಏನು ಮಾಡಿದ್ರು ನಮ್ಮ ಉಸಿರು, ನಮ್ಮ ಪ್ರಾಣ, ನಮ್ಮ ಜೀವ, ನಮ್ಮ ಭಾವ ಏನದ ಅಂದ್ರೆ ಅದು ಬಸವ ತತ್ವನೇ ಪ್ರಸಾರ ಆಗಬೇಕು. ವ್ಯಕ್ತಿ ಮಹತ್ವದ್ದಲ್ಲ, ಬಸವ ತತ್ವ ಮಹತ್ವದ್ದು. ನಾನು ಪಟ್ಟಾಭಿಷೇಕದಾಗ ನಾವು ಒಂದು ಮಾತು ಹೇಳಿದ್ದ, ನಾನು ಬಸವಲಿಂಗ ಪಟ್ಟದ್ದೇವ್ರು ಇದು ವ್ಯಕ್ತಿ ಪಟ್ಟಾಭಿಷೇಕ ಅಂತ ಯಾರೂ ಭಾವಿಸ್ಕೋಬೇಡ್ರಿ, ಇದು ಬಸವ ತತ್ವದ ಪಟ್ಟಾಭಿಷೇಕ ಅಂತ ಭಾವಿಸ್ಕೋರಿ ಅಂತ ನಾನು ಹೇಳಿದ್ದೆ. ಅಂಥ ಆ ಅದೇ ನಮ್ಮ ಗುರಿ, ಅದೇ ನಮ್ಮ ಉಸಿರು. ಆ ಕಾರ್ಯ ನೀವೆಲ್ಲ ಏನಾದರೂ ಮಾಡೋದ್ರೆ ಬಸವ ತತ್ವ ದೃಷ್ಟಿಕೋನ ಇಟ್ಟುಕೊಂಡೇ ಆ ಕಾರ್ಯ ಎಲ್ಲ ಮಾಡಿರಿ ಅಂತನ್ನುವಂಥ ಮಾತನ್ನು ಹೇಳಿ, ಈ ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಅಕ್ಟೋಬರ್ ಐದರವರೆಗೆ ಇಡೀ ನಾಡಿನುದ್ದಕ್ಕೂ ಬಸವ ಸಂಸ್ಕೃತಿಯ ಅಭಿಯಾನ ಬರ್ತದೆ. ಇದೇ ಬೀದರದಲ್ಲಿ ಸೆಪ್ಟೆಂಬರ್ ಮೂರು ಅದರ ಸ್ವಾಗತ ಸಮಿತಿಯ ಅಧ್ಯಕ್ಷರು ನಮ್ಮ ಬಸವರಾಜ್ ಧನ್ನೂರವರು ಮಾಡಿದ್ದೀವಿ. ಅದಕ್ಕೆ ಆ ಆ ನೀವೆಲ್ಲರೂ ಆ ಬೀದರ ಮೂರನೇ ತಾರೀಕಿಗೆ, ಯಾಕಂದ್ರೆ ಮಠಾಧಿಪತಿಗಳು ಒಕ್ಕೂಟದ ಅಧ್ಯಕ್ಷ ನಾವು ಒಲ್ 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 ಅಂತ ಹೊರಗೆ ಓಡೋಗಿದ್ವಿ. ಆದರೂ ಹೇಳ್ತಂದು ನಮಗೆ ಮತ್ತು ಅಧ್ಯಕ್ಷ ಮಾಡ್ಯಾರ. ಅದನ್ನು ಮತ್ತು ನಮ್ಮ ಜಿಲ್ಲೆಯಲ್ಲೇ ಕಳಪೆ ಆಗಬಾರ್ದು, ಚಂದ ಆಗಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶದ. ಅದಕ್ಕೆ ನೀವೆಲ್ಲರೂ ಸೆಪ್ಟೆಂಬರ್ ಮೂರನೇ ತಾರೀಕಿಗೆ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬೀದರ್ಕ್ಕೆ ಬರಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಇನ್ನೊಂದು ಕೊನೆ ಮಾತೇನಂತಂದರೆ, ಅಕ್ಟೋಬರ್ ಐದು ಸಮಾರೋಪ ಸಮಾರಂಭ ಅದು ಬೆಂಗಳೂರಿನಲ್ಲಿದೆ, ಪ್ಯಾಲೇಸ್ ಅರಮನೆ. ಈಗ ಯಾರೋ ಅಭಿಪ್ರಾಯ ಹೇಳಕ್ಕೆ ನಮ್ಮ ಬುಳ್ಳ ಹೇಳಿದ್ರು ಪ್ಯಾಲೇಸ್ ಮೈದಾನ ಅಂತ. ಅದು ಬೆಂಗಳೂರಲ್ಲಿ ಚಲೋ ಕಾರ್ಯಕ್ರಮ, ಚಂದ ಇಂಪ್ರೆಷನ್ ಕಾರ್ಯಕ್ರಮ ಎಲ್ಲರ ಆಯ್ತದಂದ್ರೆ ಅದು ಅರಮನೆ ಮೈದಾನ ಅಂತ ಫೇಮಸ್ ಅದಂತ. ಅಲ್ಲೇ ಮಾಡಬೇಕು ಅಂತ ಎಲ್ಲ ಮಠಾಧೀಶರು ಒಕ್ಕೋರಲ್ಲಿಂದ ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ಎಲ್ಲ ಕಡೆಯಿಂದ ಸಹಸ್ರ ಸಹಸ್ರ ಜನಸಂಖ್ಯೆ ಅಕ್ಟೋಬರ್ ಐದಕ್ಕೆ ತಾವೆಲ್ಲ ಬೆಂಗಳೂರಿಗೆ ಬರಬೇಕು. ನಮ್ಮ ನಡೆ ಎಲ್ಲಿ ಕಡೆ ಬೆಂಗಳೂರು ಕಡೆ ಅನ್ನುವಂಥ ಒಂದು ಮಾತನ್ನು ಎಲ್ಲರೂ ನೆನಪಿಟ್ಕೊಂಡು ನಮ್ಮ ನಮ್ಮ ಸಂಸ್ಥೆ ಬಸ್ಗಳು, ಶಿಕ್ಷಣ ಸಂಸ್ಥೆ ಇದ್ದವರು ಬಸ್ಗಳು ಕೊಡಬೇಕು, ಟ್ರೇನು, ಬಸ್ಸು, ಕಾರು, ನಿಮ್ಮ ನಿಮ್ಮ ವಾಹನ ಎಲ್ಲ ತಗೊಂಡು ಆ ಬೆಂಗಳೂರಿನ ಅರಮನೆಯ ಮೈದಾನದಲ್ಲಿ ಅಕ್ಟೋಬರ್ ಐದಕ್ಕೆ ಒಂದು ಸಮಾರಂಭ ಹೆಂಗಾಗಬೇಕು ಅಂದ್ರೆ ಮತ್ತೊಮ್ಮೆ ಕಲ್ಯಾಣದ ಬಸವಯುಗ ಮತ್ತೆ ಮರಳಿ ಬಂದದ ಅನ್ನುವಂಥ ರೀತಿಯಲ್ಲಿ ಆಗಬೇಕು ಅನ್ನುವಂಥ ಒಂದು ಸಂಕಲ್ಪ ಇದೆ. ಈಗಾಗಲೇ ಮುಖ್ಯಮಂತ್ರಿಗಳು ಆ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಒಪ್ಪಿಸ್ಲಿಕ್ಕೆ ಎಲ್ಲರೂ ನಿರ್ಧರಿಸಿದ್ದಾರೆ. ಈಶ್ವರ್ ಖಂಡ್ರೆಯವರು ಎಲ್ಲರೂ ಕರ್ಕೊಂಡು ಬರ್ತೀವಿ, ಎಂ ಬಿ ಪಾಟೀಲ್ರು ಎಲ್ಲರೂ ಬಂದು ಎಲ್ಲ ಸಮಾಲೋಚನೆ ಎಲ್ಲ ಆಗಿದೆ, ನಡೆದಿದೆ. ಅದಕ್ಕೆ ಆ ಕಾರ್ಯಕ್ರಮ ಒಂದು ಐತಿಹಾಸಿಕ ಕಾರ್ಯಕ್ರಮ. ಅಂಥ ಕಾರ್ಯಕ್ರಮಕ್ಕೆ ನೀವು ನಿಮ್ಮವರನ್ನು ಎಲ್ಲರೂ ಬೆಂಗಳೂರದಾಗ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಅಲ್ಲಿ ಸೇರಬೇಕು ಅನ್ನುವಂಥ ಇಚ್ಛೆ ಅದ. ಅದಕ್ಕೆ ಅಲ್ಲಿ ಲಕ್ಷ ಲಕ್ಷ ಸಂಖ್ಯೆ ನೀವು ಸೇರಿದ್ರಿ ಅಂದ್ರೆ ನಮ್ಮ ಅಮೃತ ಮಹೋತ್ಸವ ಮಾಡೋದಕ್ಕಿಂತಲೂ ಹೆಚ್ಚಿನ ಇದು ಏನಂತೀರಿ ಇದಕ್ಕೆ ಹೆಚ್ಚಿನ ನನಗೆ ಸಂತೋಷ ಆಗ್ತದೆ ಅಂತ ಈ ಮಾತನ್ನು ನಾನು ಹೇಳಿ ಭಾಳ ಸಂ ಸಮಾಧಾನ ಆಗ್ತದೆ. ಯಾಕಂದ್ರೆ ಒಂದು ಇತಿಹಾಸ ಬಸವಣ್ಣನವರ ಕಾರ್ಯ ಇದು ಹನ್ನೆ ಇದು ಅದು ಹನ್ನೆರಡನೇ ಶತಮಾನ. ತಿರುವ ಮುರುವ ಮಾಡ್ರಿ ಎಷ್ಟಾಯ್ತದ? ಇಪ್ಪತ್ತೊಂದು ಆಗ್ತದೆ. ಅದಕ್ಕೆ ಹನ್ನೆರಡನೇ ಶತಮಾನ ಮತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಅದು ಪುನರ್ಸ್ಥಾಪನೆ ಆಗಬೇಕು ಅನ್ನುವಂಥ ಒಂದು ಸದುದ್ದೇಶ ಇದೆ. ಆ ದೃಷ್ಟಿಯಿಂದ ತಾವೆಲ್ಲರೂ ಆ ಮನಸ್ಸು ಬಿಚ್ಚಿ ತನು ಮನ ಭಾವ ಧನ ಎಲ್ಲನೂ ಸಮರ್ಪಿತವಾಗಿ ಕಲ್ಯಾಣಕ್ಕೆ ಬರ್ರಿ ಅಂತ ಹೇಳಿ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ನೀವು ದೂರ ದೂರದಿಂದ, ನಾನು ನನಗೇನೂ ಗೊತ್ತಿಲ್ಲ, ಇಷ್ಟೆಲ್ಲ ಜನರು ನೀವು ಬಂದಿರಿ. ಪಟ್ಟದೇವರು ಸಿ ಅದು ಪತ್ರಿಕೆಯಲ್ಲೂ ಸಮೇತ ಬಂದಿದ್ದು ನನಗೆ ಗೊತ್ತಿಲ್ಲ, ಯಾವಾಗ ಬಂದದೋ ಗೊತ್ತಿಲ್ಲ. ಆದರೆ ಇಷ್ಟೆಲ್ಲ ಜನಸಂಖ್ಯೆ ಬಂದದ್ದು ಭಾಳ ಸಂತೋಷ ಆಗ್ಯದ, ಆನಂದ ಆಗ್ಯದ. ತಾವೆಲ್ಲ ಭಕ್ತಿ ಶ್ರದ್ಧೆಯಿಂದ ಬಂದಿರಿ. ತಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನ ಅರ್ಪಿಸಿ ಇವತ್ತು ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಅದ, ತಾವೆಲ್ಲ ಪ್ರಸಾದ ಮಾಡಿಕೊಂಡು ಹೋಗಬೇಕು ಅಂತ ಹೇಳಿ ಮತ್ತೊಮ್ಮೆ ಈ ಸ್ವಾಗತ ಸಮಿತಿಯ ಗೌರವ ಅಧ್ಯಕ್ಷರಾಗಿ, ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರುವಂಥ ಪ್ರಕಾಶ್ ಖಂಡ್ರೆ, ಈಶ್ವರ್ ಖಂಡ್ರೆ ಅವರಿಗೆ ಶರಣಾರ್ಥಿಗಳನ್ನ ಹೇಳಿ ಆ ಸಂ ಬಸವ ಸಂಸ್ಕೃತಿಯ ಅಭಿಯಾನಕ್ಕೆ ಬೆಂಗಳೂರಿನಲ್ಲಿ ಸಚಿವರು ಈಶ್ವರ್ ಖಂಡ್ರೆಯವರು ಅದಕ್ಕೆ ಅದಕ್ಕೆ ಬ ಬರೋದಷ್ಟೇ ಅಲ್ಲ, ಎಲ್ಲ ರೀತಿಯಿಂದ ಸಹಾಯ ಸಹಕಾರನೂ ಅದಕ್ಕೆ ಹಾಂ ಸಿಕ್ ಕೊಡ್ತೇವಂತ ಭರವಸೆಯನ್ನು ನೀಡಿದ್ದಾರೆ.
ಅವರು ಬರ್ತಾರೆ, ಅವ್ರು ಹೇಳ್ಯಾರ, ಕೊಡ್ತಾ ಅಂತ ಹೇಳ್ಯಾರ, ಹೇಳ್ಯಾರ ಕೊಡ್ತೇವೆ ಅಂತ.
ಅಂಥ ಆ ಕಾರ್ಯಕ್ರಮ ಒಂದು ಯಶಸ್ವಿ ಆಗಬೇಕು ಅನ್ನುವಂಥ ಮಾತನ್ನು ಹೇಳಿ, ಮತ್ತು ಆಯಾ ಜಿಲ್ಲೆದವರು ನಿಮ್ಮ ನಿಮ್ಮ ಪರಿಚಯ ಇದ್ದವರಿಗೂ ಆಯಾ ಜಿಲ್ಲೆಯಲ್ಲಿ ದಿನ ಒಂದೊಂದು ಜಿಲ್ಲೆಗೆ ಒಂದೊಂದು ದಿವಸ ನಾವು ಹೆಚ್ಚು ಕಡಿಮೆ ಗುರುಬಸವ ಪಟ್ಟದೇವರು ನಾವು ಇಬ್ಬರೂ ಎಲ್ಲ ಜಿಲ್ಲೆಗೆ ಹೋಗಬೇಕು ಅನ್ನುವಂಥ ಒಂದು ಆಲೋಚನೆ ನಡೆದದ. ಅದಕ್ಕೆ ತಾವು ಎಲ್ಲರೂ ಅದಕ್ಕೆ ಸಹಕಾರ ನೀಡ್ರಿ. ಕೊನೆಗೆ ಅಕ್ಟೋಬರ್ ಐದು ಯಾರು ಮರಿಬ್ಯಾಡ್ರಿ ಅಂತ ಹೇಳಿ, ನಮ್ಮ ಜಿಲ್ಲೆಗೆ ಬರುವಂಥ ಅಭಿಯಾನ ಸೆಪ್ಟೆಂಬರ್ ಮೂರು, ಇವೆರಡು ತಾರೀಕು ತಾವು ನೆನಪಿಟ್ಕೊಂಡು ಎಲ್ಲರೂ ಸಹಕಾರ ನೀಡಬೇಕು ಅಂತ ಹೇಳಿ ಮತ್ತೊಮ್ಮೆ ಸರ್ವರಿಗೂ ಶರಣಾರ್ಥಿಗಳನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.